ರಾಜಾರೋಷವಾಗಿ ಗೃಹ ಬಳಕೆ ಸಿಲಿಂಡರ್ ಬಳಸುತ್ತಿರುವ ರಸ್ತೆ ಬದಿ ವ್ಯಾಪಾರಿಗಳು. ಗೃಹ ಬಳಕೆಯ ಎಲ್ಪಿಜಿ ಸಿಲಿಂಡರ್ಗಳನ್ನು ಬಳಸುವವರ ವಿರುದ್ಧ ಕ್ರಮ ಜರುಗಿಸುವುದರಲ್ಲಿ ಇಲಾಖೆ ಸಂಪೂರ್ಣ ವಿಫಲ. ಆಹಾರ ಸರಬರಾಜು ಇಲಾಖೆಯ ಅಧಿಕಾರಿಗಳು ಫುಲ್ ಸೈಲೆಂಟ್. ಆಹಾರ ಇಲಾಖೆ ಕಣ್ಮುಚ್ಚಿ ಕುಳಿತಿರುವುದು ಯಾಕೆ? ಚಿಂತಾಮಣಿ ವಾಣಿಜ್ಯ ನಗರ ಚಿಂತಾಮಣಿಯ ಆಜಾದ್ ಚೌಕ ಸೇರಿದಂತೆ ಇತರೆ ಸ್ಥಳಗಳಲ್ಲಿ ರಾಜಾರೋಷವಾಗಿ ಎಲ್ಪಿಜಿ ಸಿಲಿಂಡರ್ಗಳನ್ನು ಅಂಗಡಿಕಾರರು, ರಸ್ತೆ ಬದಿ ವ್ಯಾಪಾರಿಗಳು, ಈಟಿಂಗ್ ಜಾಯಿಂಟ್ಗಳು ಮತ್ತು ಚಹಾ ಮಾರಾಟಗಾರರು ಬಹಿರಂಗವಾಗಿ ಬಳಸುತ್ತಿರುವುದು ಬೆಳಕಿಗೆ ಬಂದಿದೆ. ಗೃಹೋಪಯೋಗಕ್ಕೆ ಬಳಕೆಯಾಗಬೇಕಿದ್ದ ಅಡುಗೆ ಸಿಲಿಂಡರ್ಗಳನ್ನು ಅಕ್ರಮವಾಗಿ ವಾಣಿಜ್ಯ ಉಪಯೋಗಕ್ಕೆ ಬಳಸುವವರ ಪ್ರಮಾಣ ತಾಲೂಕಿನಾದ್ಯಂತ ಏರಿಕೆಯಾಗುತ್ತಿದ್ದು, ಆಹಾರ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳ ಜೊತೆ ಜೊತೆಗೆ ವಾಣಿಜ್ಯ ಸಿಲಿಂಡರ್ನ ಬೆಲೆ ಏರಿಕೆಯಾಗುತ್ತಿದ್ದು, ಅದರ ಬೇಡಿಕೆಯೂ ಕೂಡ ಹೆಚ್ಚಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಜನರು ಅಲ್ಪ ಲಾಭದಾಸೆಯಿಂದ ಸಿಲಿಂಡರ್ಗಳನ್ನು ಮಧ್ಯವರ್ತಿಗಳ ಮೂಲಕ ಹೋಟೆಲ್, ಬೇಕರಿ ಸೇರಿ ಇತರೆ ಉದ್ಯಮಗಳನ್ನು ತಲುಪುವ ಕೆಲಸ ರಾಜಾರೋಷವಾಗಿ ನಡೆಯುತ್ತಿದೆ. ಆದ್ದರಿಂದ ಗೃಹೋಪಯೋಗಿ ಸಿಲಿಂಡರ್ ವಾಣಿಜ್ಯ ಕೆಲಸಕ್ಕೆ ಬಳಕೆಯಾಗುತ್ತಿದೆ. ಬಡ ಕುಟುಂಬಗಳಿಗೆ ಸಹಾಯವಾಗಬೇಕಾಗಿದ್ದ ಗೃಹೋಪಯೋಗಿ ಸಿಲಿಂಡರ್ಗಳು ವಾಣಿಜ್ಯ ಉದ್ದೇಶಕ್ಕೆ ಬಳಕೆಯಾಗುತ್ತಿದೆ. ಕೆಲ ವ್ಯಕ್ತಿಗಳು ಏಜೆನ್ಸಿಗಳಿಂದ ಕೆಲ ಕುಟುಂಬಗಳ ಕಾರ್ಡ್ಗಳನ್ನು ಬಳಸಿಕೊಂಡು ಸಿಲಿಂಡರ್ಗಳನ್ನು ಖರೀದಿ ಮಾಡಿ ನಂತರ ಪ್ರತಿ ಸಿಲಿಂಡರ್ಗಳಿಗೆ 100-200ಗಳ ಹೆಚ್ಚಿನ ಬೆಲೆಯಲ್ಲಿ ಹೋಟೆಲ್ ಸೇರಿ ಇತರೆ ಉದ್ಯಮಿಗಳಿಗೆ ತಲುಪಿಸಲಾಗುತ್ತಿದೆ. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಗಳಿಸುತ್ತಿದ್ದಾರೆ. ಅಧಿಕಾರಿಗಳು ಈ ಕುರಿತು ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕಾಗಿದೆ. ಅದಲ್ಲದೆ ರಾಜಾರೋಷವಾಗಿ ನಗರದ ಆಜಾದ್ ಚೌಕದಲ್ಲಿ ರಸ್ತೆ ಬೀದಿ ವ್ಯಾಪಾರಿಗಳು ನಡು ರಸ್ತೆಯಲ್ಲಿ ಗೃಹ ಬಳಕೆಯ ಸಿಲಿಂಡರ್ಗಳು ಇಟ್ಟು ಬಳಸುತ್ತಿದ್ದರೂ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ನಟಿಸುತ್ತಿದ್ದಾರೆ. ಕೂಡಲೇ ಅಕ್ರಮವಾಗಿ ಗೃಹ ಬಳಕೆಯ ಸಿಲಿಂಡರ್ಗಳು ಬಳಸುತ್ತಿರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಸ್ಥಳೀಯರ ಆಗ್ರಹವಾಗಿದೆ.
हाँ, ಕರೆಕ್ಟ್.
దొరకని దొరకదు స్టార్ట్ అయ్యే వాన. వానకి కష్టపడి కూల్ ఓవర్ స్వామి. ఆయన పడిపోయింది అనుకున్నాం. మళ్ళా చింతామణి కంట్రీ అయితే తక్కువ వస్తుంది. అయినా వంకలు ఆడ వరకు వచ్చింది.
చింతామణిలో ముందు వానికి వచ్చింది, వాన పట్టుకుంది.
<laughs>
ఈ చింతామణిలో ఉండే స్వామికి ఏడాడు ఏమేమి చేస్తే తెలుసా?